ಎಲ್ಲರಿಗೂ ನಮಸ್ಕಾರ. ನಮ್ಮ channel Curriculum by S S your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಗುಣಿತಾಕ್ಷರಗಳು ನಾಲ್ಕು: ಒತ್ವ, ಓತ್ವ, ಔತ್ವ. ಚಿತ್ರ ತೋರಿಸಿ ಪದ ಹೇಳಿಸಿ. ಮೊದಲನೇ ಚಿತ್ರ ಏನಿದು? ಕೊಡೆ. ಎರಡನೇ ಚಿತ್ರ ಏನಿದು? ಡೋಲು. ಮೂರನೇ ಚಿತ್ರ ನೌಕೆ. ಕೊಡೆ, ಡೋಲು, ನೌಕೆ. ಅಭ್ಯಾಸ ಅ. ಪದಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಒತ್ವ, ಕೊಡೆ ಅಂದ್ರೆ ಅಲ್ಲಿ ಈ ಇಲ್ಲಿರುವ ಎಲ್ಲಾ ಶಬ್ದಗಳಲ್ಲಿ ಹೀಗೆ ದೀರ್ಘ ಬಂದು ಹೀಗೆ ಇದೆ. ಈ ತರ ಇರೋದನ್ನ ನಾವು ಒತ್ವ ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ಮೊದಲನೇ ಶಬ್ದ ಕೊಡೆ, ಕೋ ಡೆ. ಎರಡನೇ ಶಬ್ದ ಗೊರವ, ಗೊರವ. ಮೂರನೇ ಶಬ್ದ ಚೊ ಗ, ಚೊಗ. ನಾಲ್ಕನೇ ಶಬ್ದ ಜೋ ತೆ, ಜೊತೆ. ಐದನೇ ಶಬ್ದ ಟೋ ಮೇ ಟೋ, ತೊರೆ, ದೊರೆ, ನೊರೆ, ಪೊರೆ, ಪೋ ರೇ ಪೊರೆ, ಮೊರೆ, ಮೊ ರೇ, ಬೊಂಬೆ, ಬೊಂ ಬೆ, ಹೊರೆ, ಹೋ ರೇ. ಹೇಳೋಣ ಈಗೆಲ್ಲ ಶಬ್ದಗಳನ್ನ. ಕೊಡೆ, ಕೊಡೆಯಲ್ಲಿ ನೀವು ನೋಡಿದ್ರೆ ಕಗೆ ಈ ತರ ಅಕ್ಷರ ಇದ್ದು ಮುಂದೆ ಹೀಗಿದೆ. ಅದಕ್ಕೆ ನಾವು ಒತ್ವ ಗುಣಿತಾಕ್ಷರದ ಶಬ್ದಗಳು ಅಂತ ಹೇಳ್ತೀವಿ. ಹಾಗೆ ಇಲ್ಲಿರುವ ಎಲ್ಲ ಶಬ್ದಗಳಿಗೂ ಇದೆ. ಕೊಡೆ, ಗೊರವ, ಚೊಗ, ಜೊತೆ, ಟೊಮೆಟೊ, ತೊರೆ, ದೊರೆ, ನೊರೆ, ಪೊರೆ, ಮೊರೆ, ಬೊಂಬೆ, ಹೊರೆ.
ಈ ಅಕ್ಷರಗಳಲ್ಲಿ ಏನಿದೆ? ಒತ್ತುವ ಅಕ್ಷರಗಳ ಜೊತೆ ಒಂದು ದೀರ್ಘ ಇದೆ. ಅದಕ್ಕೆ ನಾವು ಇದನ್ನ ಓತ್ವ ಗುಣಿತಾಕ್ಷರದ ಶಬ್ದಗಳು ಅಂತ ಹೇಳ್ತೀವಿ. ಬರೆಯೋಣ. ಮೊದಲನೇ ಶಬ್ದ ಕೋರೆ, ಕೋ ರೇ. ಎರಡನೇ ಶಬ್ದ ಗೋಡೆ, ಗೋ ಡೆ, ಗೋಡೆ. ಮೂರನೇ ಶಬ್ದ ಚೋ ಟು, ಚೋಟು. ನಾಲ್ಕನೇ ಶಬ್ದ ಜೋ ಗುಳ, ಜೋಗುಳ. ಮುಂದಿನ ಶಬ್ದ ಟೋ ಪಿ, ಟೋಪಿ. ತೋಟ, ತೋ ಟ. ದೋರೆ, ದೋ ರೇ. ನೋಟು, ನೋ ಟು. ಪೋರ, ಪೋ ರ. ಬೋ ರ, ಬೋರ. ಮೋ ಡ, ಮೋಡ. ರೋ ಟಿ. ಈ ಎಲ್ಲ ಶಬ್ದಗಳಲ್ಲಿ ಏನಿದೆ? ಒತ್ತುವ ಜೊತೆ ದೀರ್ಘಾಕ್ಷರವಿದೆ. ಅದಕ್ಕೆ ನಾವು ಇದನ್ನ ಓತ್ವ ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ಇನ್ನೊಮ್ಮೆ ಎಲ್ಲ ಶಬ್ದಗಳನ್ನ ಹೇಳೋಣ. ಕೋರೆ, ಗೋಡೆ, ಚೋಟು, ಜೋಗುಳ, ಟೋಪಿ, ತೋಟ, ದೋರೆ, ನೋಟು, ಪೋರ, ಬೋರ, ಮೋಡ, ರೋಟಿ. ಮುಂದಿನ ಗುಣಿತಾಕ್ಷರ ಔತ್ವ. ಅವು ಅಂದ್ರೆ ಹೀಗಿರುತ್ತೆ. ಹೀಗೆ ಬಂದಿರೋದೆಲ್ಲ ಒತ್ತಕ್ಷರಗಳನ್ನು ನಾವು ಔತ್ವ ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ಮೊದಲನೇ ಶಬ್ದ ಕೌರವ, ಕೌ ರ ವ, ಕೌರವ. ಗೌರವ, ಗೌ ರ ವ. ಚೌ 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 ಚೌ. ಜೌಗು ಜೌ ಗು. ಡೌಲು ಡೌ ಲು. ತೌ ರು ತೌರು. ದೌಡು ದೌ do. ಪೌರ ಪೌರ. ಬೌ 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 ಮೌನ ಮೌ ನ, ಯೌವನ ಯೌ ವ ನ, ಸೌಟು. ಈ ಎಲ್ಲದು ಔತ್ವ ಗುಣಿತಾಕ್ಷರದ ಶಬ್ದಗಳು. ಕೌರವ, ಗೌರವ, ಚೌ ಚೌ, ಜೌಗು, ಡೌಲು, ತೌರು, ದೌಡು, ಪೌರ, ಬೌಬೌ, ಮೌನ, ಯೌವನ, ಸೌಟು. ಅಭ್ಯಾಸ: ನೀಡಿರುವ ಪದಗಳನ್ನು ಬರೆಯಲು ತಿಳಿಸಿ. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಆ ಪದಗಳನ್ನು ನಾವು ಬರಿಬೇಕು. ಮೊದಲನೇ ಪದ ಕೊಳೆ. ಕೋ ಳೆ ಯಾವ ಒತ್ತಕ್ಷರ ಇದು? ಒತ್ವ ಒತ್ತಕ್ಷರ. ಕೋಳಿ, ಇದು ಯಾವುದು? ಓತ್ವ ಒತ್ತಕ್ಷರ. ಕೌತುಕ, ಇದು ಔತ್ವ ಗುಣಿತಾಕ್ಷರ. ಗೊರಗ, ಗೊರಗ ಅಂದ್ರೆ ಓತ್ವ ಗುಣಿತಾಕ್ಷರ. ಅಕ್ಷರ ಯಾವುದಿದು? ಗೋವು, ಗೋ ವು ಗೋವು. ಗೌರಿ, ಗೌರಿ. ಚೋಳ, ಚೋ ಳ. ಚೌಲ, ಚೌ ಲ. ಜೋಗುಳ, ಜೋ ಗು ಳ. ಜೌಗು, ಜೌ ಗು. ಡೋಲು, ಡೋ ಲು. ತೊಲೆ, ತೋ ಲೆ ತೊಲೆ. ತೋರ, ತೋ ರ. ತೌಳವ, ತೌಳ ವ. ದೊಣೆ, ದೋ ಣೆ ದೊಣೆ. ದೋಣಿ, ದೋ ಣಿ ದೋಣಿ. ನೊಣ, ನೋ ಣ ನೊಣ. ನೋಟ, ನೋ ಟ. ನೌಕೆ, ನೌ ಕೆ. ಪೊಸತು, ಪೊ ಸ ತು. ಪೋರ, ಪೋ ರ. ಪೌಳಿ, ಪೌ ಳಿ. ಯೋ ಜ ನ ಯೋಜನೆ.
ಯೌ ವ ನ ಯೌವನ, ಲೋಕ ಲೋ ಕ, ಶೋಕಿ ಶೋ ಕಿ, ಶೌರಿ ಶೌ ರಿ, ಸೊಗಸು ಸೋ ಗ ಸು ಸೊಗಸು, ಸೋರೆ ಸೋ ರೇ, ಸೌತೆ ಸೌ ತೇ, ಹೊಸ ಹೋ ಸ ಹೋತ. ಇನ್ನೊಮ್ಮೆ ಎಲ್ಲ ಶಬ್ದಗಳನ್ನ ಹೇಳೋಣವಾ? ಗೋವು, ಗೌರಿ, ಚೋಳ, ಚೌಲ, ಜೋಗುಳ, ಜೌಗು, ಡೋಲು, ತೊಲೆ, ತೋರ, ತೌಳವ, ದೊಣೆ, ದೋಣಿ, ನೊಣ, ನೋಟ, ನೌಕೆ, ಪೊಸತು, ಪೋರ, ಪೌಳಿ, ಯೋಜನ, ಯೌವನ, ಲೋಕ, ಶೋಕಿ, ಶೌರಿ, ಸೊಗಸು, ಸೋರೆ, ಸೌತೆ, ಹೊಸ, ಹೋತ. ಈಗ ಈ ಎಲ್ಲ ಶಬ್ದಗಳಲ್ಲಿ ಉತ್ವ ಗುಣಿತಾಕ್ಷರ ಶಬ್ದಗಳು ಯಾವ್ಯಾವ್ದು ಅಂತ ನೋಡೋಣ. ಯಾವ್ಯಾವ್ದಿರ್ಬೋದು? ತೊಲೆ ಒತ್ವ ಗುಣಿತಾಕ್ಷರ, ದೊಣೆ, ನೊಣ, ಆಮೇಲೆ ಸೊಗಸು, ಹೊಸ, ಇವೆಲ್ಲ ಬರೀ ಹೀಗಿದೆ. ಅದಕ್ಕೆ ನಾವು ಅದನ್ನ ಒತ್ವ ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ಈಗ ಇನ್ನು ಓತ್ವ ಗುಣಿತಾಕ್ಷರಗಳು ಅಂದ್ರೆ ಇದ್ರ ಜೊತೆ ದೀರ್ಘ ಇರೋದು ಯಾವುದು? ಗೋವು, ಚೋಳ, ಜೋಗುಳ, ಡೋಲು, ತೋರ, ದೋಣಿ, ನೋಟ, ಪೋರ, ಯೋಜನ, ಶೋಕಿ, ಲೋಕ, ಸೊರೆ, ಸೋರೆ, ಹೋತ. ಇವೆಲ್ಲ ಓತ್ವ ಗುಣಿತಾಕ್ಷರ. ಒತ್ವದಲ್ಲಿ ಇನ್ನೊಂದು ಬಿಟ್ವಿ ನಾವು, ಯಾವುದು? ಪೊಸತು. ಇದು ಒತ್ವ ಗುಣಿತಾಕ್ಷರ. ಇನ್ನು ಐತ್ವ ಯಾವುದು? ಓ ಔತ್ವ, ಐತ್ವ ಅಲ್ಲ, ಔತ್ವ ಗುಣಿತಾಕ್ಷರಗಳು ಯಾವುದು? ಗೌರಿ, ಜೌಗು, ಚೌಲ, ತೌಳವ, ನೌಕೆ, ಪೌಳಿ, ಯೌವನ, ಶೌರಿ, ಸೌತೆ. ಇವೆಲ್ಲ ಔತ್ವ ಗುಣಿತಾಕ್ಷರಗಳು. ಕೊಟ್ಟಿರುವ ವಾಕ್ಯಗಳನ್ನು ಓದಿಸಿ ಬರೆಯಿಸಿ. ಇಲ್ಲಿ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದು ಒತ್ತುವ ಇರ್ಬೋದು, ಓತ್ವ ಇರ್ಬೋದು, ಔತ್ವ ಗುಣಿತಾಕ್ಷರಗಳಿಂದ ಮಾಡಿದ ವಾಕ್ಯಗಳಿವೆ, ಅವುಗಳನ್ನು ನಾವು ಬರಿಬೇಕು. ಹುಡುಗರು ಟೋಪಿಯ ಆಟ ಆಡಿದರು. ಹುಡುಗರು ಹುಡುಗರು ಟೋಪಿಯ ಆಟ ಟೋಪಿಯ ಆಟ ಆಡಿದರು ಆಡಿದರು. ಮಳೆ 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 ಕೊಡೆ ಹಿಡಿದು ನಡೆ. ಮಳೆ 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 ಕೊಡೆ ಹಿಡಿದು ನಡೆ ಕೊಡೆ ಹಿಡಿದು ನಡೆ. ಮುಂದಿನ ವಾಕ್ಯ. ಟೊಮ್ಯಾಟೊ ಸಾರು ಬಲು ರುಚಿ. ಟೊ ಮಾಟೊ ಸಾರು ಬಲು ರುಚಿ. ಡಮ ಡಮ ಡೋಲು ಬಡಿದು ಕುಣಿದ ಬಾಲು. ಡಮ ಡಮ ಡೋಲು ಬಡಿದು ಕುಣಿದ ಬಾಲು ಕುಣಿದ ಬಾಲು. ಹುಡುಗರು ಟೋಪಿಯ ಆಟ ಆಡಿದರು. ಇಲ್ಲಿ ಟೋಪಿಯ ಏನಿದು? ಓತ್ವ ದೀರ್ಘಾಕ್ಷರಗಳು ಓತ್ವ ದೀರ್ಘಾಕ್ಷರಗಳು. ಮಳೆ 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 ಕೊಡೆ ಹಿಡಿದು ನಡೆ. ಕೊಡೆ ಅನ್ನೋದು ಒತ್ವ ದೀರ್ಘಾಕ್ಷ ಒತ್ವ ಗುಣಿತಾಕ್ಷರ. ಟೊಮ್ಯಾಟೊ ಸಾರು ಬಲು ರುಚಿ, ಇದು ಒತ್ವ ಗುಣಿತಾಕ್ಷರ. ಡಮ ಡಮ ಡೋಲು, ಡೋಲು ಓತ್ವ ಗುಣಿತಾಕ್ಷರ. ಚಿತ್ರಕ್ಕೆ ಬಣ್ಣ ತುಂಬಲು ಹೇಳಿ. ಈ ಚಿತ್ರ ಕೊಟ್ಟಿದ್ದಾರೆ, ಈ ಚಿತ್ರಕ್ಕೆ ನೀವು ಬಣ್ಣವನ್ನು ತುಂಬಿರಿ.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.